ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಇಂದು ಬೆಳಗ್ಗೆ ಇತ್ತೀಚೆಗೆ ನಮ್ಮನ್ನು ಅಗಲಿದ ಶ್ರೇಷ್ಠ ಛಾಯಾಗ್ರಾಹಕ ದಿವಂಗತ ರಾಮಚಂದ್ರ ಕುಲಕರ್ಣಿ ಅವರಿಗೆ ಜಿಲ್ಲಾ ಹಾಗೂ ಧಾರವಾಡ ತಾಲೂಕು ಕಸಾಪ ವತಿಯಿಂದ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಮಾತನಾಡಿ, ರಾಮಚಂದ್ರ ಕುಲಕರ್ಣಿಯವರು ಸಮಾಜಮುಖಿಯಾಗಿ ಹಾಗೂ ಮಾಧ್ಯಮ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಮಾಡಿದವರು. ಇವರ ಅಗಲಿಕೆ ಮಾಧ್ಯಮ ಕ್ಷೇತ್ರಕ್ಕೆ ತುಂಬಾ ನಷ್ಟ ಆಗಿದೆ ಎಂದು ತಿಳಿಸಿದರು. ಶ್ರದ್ಧಾಂಜಲಿ ಸಭೆಯಲ್ಲಿ M M Chikmath, Shantaveer Betageri, Pramila Jakkannavar, professor K S Kaujalagi, Mahantesh Naregal, ಪತ್ರಕರ್ತ ಮಹಾಂತೇಶ್ ಕಣ್ವಿ, ಶ್ರೀಮತಿ ಇಸಾಬೆಲ್ ದಾಸ್, ಜಯಶ್ರೀ ಗೌಳಿ ಹಾಗೂ ರಾಮಚಂದ್ರ ಕುಲಕರ್ಣಿ ಕುಟುಂಬದ ವರ್ಗದವರು, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಧೈರ್ಯ ತುಂಬುವಂಥ ಶಕ್ತಿ ಪರಮಾತ್ಮ ನೀಡಲಿ ಅಂತ ಹೇಳಿ ನಮ್ಮ ಏನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ನಮ್ಮೆಲ್ಲ ಮಕ್ಕಳ ವತಿಯಿಂದ ಹೃದಯಪೂರ್ವಕವಾದಂಥ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಪುಷ್ಪವನ್ನು
ಬರ್ತಾರೆ.
ಮತ್ತೆ ಬರ್ರಿ ಮತ್ತೆ ನೀವು ಬರ್ರಿ, ನೀವು ಬರ್ರಿ, ಬರ್ರಿ. ಹಾಂ, ಬಾಯ್.
ಎಲ್ಲರೂ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇರ್ಬೋದು, ತಾಲೂಕು ಸಮ್ಮೇಳನ ಇರ್ಬೋದು, ಇವನ್ ಯಾವ್ದಾದ್ರು ಒಂದು ನಮ್ಮ ದತ್ತಿ ಕಾರ್ಯಕ್ರಮ ಆಗಲಿ, ಏನೇ ಇದ್ರೂ ಸಹಿತ ನಾವು ನಾವು ಹೇಳಿ ಹೇಳದೇ ಇರಲಿ, ನಾವು ಸ್ವತಃ ಬಂದು ಆ ಒಂದು ಛಾಯಾಚಿತ್ರ ತಕ್ಕೊಂಡು ಎಲ್ಲ ಮಾಧ್ಯಮಕ್ಕೆ ಕೊಟ್ಟಂಥ ಕೆಲಸ ಮಾಡ್ತಿದ್ರು. ಮತ್ತು ವಿಶೇಷವಾಗಿ ನನಗೆ ಹೆಚ್ಚು ಅವ್ರ ಮೇಲೆ ಅಭಿಮಾನ ಮೂಡಿತ್ತಂದ್ರೆ, ನಾನು ಹಿಂದೆ ಒಬ್ಬ ಒಂದು ಹುಡುಗಿಯ ಮೇಲೆ, ಅಂದ್ರೆ ಹಾವೇರಿ ಜಿಲ್ಲೆಯ ಒಬ್ಬ ವಿದ್ಯಾರ್ಥಿ ಮೇಲೆ ಭಾಳಷ್ಟು ಅಮಾನುಷವಾದಂಥ ಹಲ್ಲೆ ಆಗಿದೆ. ಇದು ಭಾಳ ಇದಾಗಿತ್ತಲ್ಲ, ಆ ಹೆಣ್ಣು ಮಹಿಳೆ ಮೇಲೆ ಅತ್ಯಾಚಾರ ಮಾಡಿ ಒಂದು ಬ್ರಿಡ್ಜಿನ ಕೆಳಗೆ ಹೋಗೋ ಚೀಲದಲ್ಲಿ ಒಗೆದು ಅದು ಸುಟ್ಟು ಇದು ಮಾಡಿದಲ್ಲ. ಅಂಥ ಒಂದು ಘಟನೆಯನ್ನು ನನಗೆ ವೈಯಕ್ತಿಕವಾಗಿ ಬಹಳ ನೋವಾಗಿತ್ತು. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಹುಬ್ಬಳ್ಳಿಯಿಂದ ಧಾರವಾಡ ಮಟ್ಟ ನಾನು ಒಂದು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಟ್ಟೆ. ಆ ಸಂದರ್ಭದಲ್ಲಿ ಅವಾಗ ಏನೋ ಗೊತ್ತಾಯ್ತು ನಮ್ಮ ರಾಮಚಂದ್ರ ಕುಲಕರ್ಣಿ. ಗೊತ್ತಾದ ತಕ್ಷಣ ಜೆ ಎಸ್ ಎಸ್ ಕಾಲೇಜ್ ಬಂದು ನಾನು ಸ್ವಾಗತ ಮಾಡ್ಕೊಂಡು ಫೋಟೋ ತೆಗೆದು ಆ ಒಂದು ಮಾಧ್ಯಮದೊಳಗೆ ನನಗೆಲ್ಲ ಪ್ರಚಾರವನ್ನು ಕೊಟ್ಟ. ನಾ ಹೇಳೋ ಉದ್ದೇಶ ಅಂದ್ರೆ ಇಷ್ಟು ಒಳ್ಳೆಯ ರೀತಿಯಾಗಿ ಕೆಲಸ ಮಾಡ್ದವ ಮತ್ತು ನಮಗೆಷ್ಟು ಬೇಗ ಅವನು ನಮಗೆ ಅಗಲ್ತಂತ ಕಲ್ಪನೆ ಐತಲ್ಲ. ಕಳೆದ ಒಂದೇನೋ ಶರ್ಮಾ ಸರ್ ಒಂದು ಸಮ್ಮೇಳನ ಮಾಡಿಸೋರಿಗೆಲ್ಲ ಭಾವಚಿತ್ರವನ್ನು ತೆಗೆದು ಅದೆಲ್ಲ ಮಾಡಿ ಹಾಕಿದ್ದೆ. ಈ ಮೊನ್ನೆ ಮಾತ್ರ ನಮಗೆ ಒಂದು ಅವನ ಒಂದು ಆಪ್ಷನ್ಸ್, ಅವನ ಒಂದು ಯಾಕೆ ಬರೋದು ಆರೋಗ್ಯ ಚೆನ್ನಾಗಿದೆ ಅಂತಂದ. ಹೀಗಾಗಿ ಸಂದರ್ಭದಲ್ಲಿ ಏನೇ ಹೇಳಿದ್ರು ಮುಗ್ದ ಒಂದು ಜೀವನದಲ್ಲಿ ನಮ್ಗೆ ಎಷ್ಟು ಆಯುಷ್ಯ ಅಂತ ಹೇಳೋಕ್ಕಾಗೋದಿಲ್ಲ. ಸಾಧ್ಯ ಆದಷ್ಟು ನಾವೆಲ್ಲ ಒಳ್ಳೆಯ ರೀತಿಯಾದಂಥ ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ಪಾಪ ಒಳ್ಳೆಯದು ನೆನೆಸ್ಬೇಕಾಗ್ತೈತಿ ಅಂತ ಕುಟುಂಬದವ್ರಿಗೆ ಸದ್ಯಕ್ಕೆ ನೋವು ಆಗ್ತೈತಿ. ಹೀಗಾಗಿ ಎಷ್ಟೋ ಅವ್ರ ಸದ ಕುಟುಂಬದವ್ರು ಏನೋ ಸಹಾಯ ಮಾಡ್ಬೇಕಂತಂದ್ರೆ ಇಲ್ಲ ನಮ್ಗೆ ಬೇಡ ಅಂತಕ್ಕಂಥ ಸದ್ಯಕ್ಕೆ ಪತ್ರವನ್ನು ಹಾಕಿ ನಾನು ಬೆಳಗ್ಗೆ ಒಬ್ಬರು ಮಾಧ್ಯಮ ಸ್ನೇಹಿತರು ಹೇಳಿದ್ರು, ಸರ್ ನಮ್ಗೆ ಏನೋ ಕೊಡೋದು ಬೇಡ, ಮತ್ತು ಒಳ್ಳೆ ರೀತಿ ಜೀವನ ಮಾಡೋದು ಏನೇ ಇರ್ಬೋದು ಅಂತೇಳಿ. ಹೀಗಾಗಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ನಮ್ಮ ಮುದ್ದು ಮಕ್ಕಳು ಎಲ್ಲ ಬಂದಿರ್ಪ, ನೀವೆಲ್ಲ ನಮ್ಮ ಮುಂದಿನ ಜನಾಂಗದ ನೀವೆಲ್ಲ ಭಾವಿ ಪ್ರಜೆಗಳು, ಒಳ್ಳೆಯ ಒಂದು ಮೌಲ್ಯಗಳನ್ನು ಬೆಳೆಸ್ಕೊಳ್ತೀರಿ ಅಂತ ಮತ್ತೊಮ್ಮೆ.